ಸುದ್ದಿಗಾರರೊಂದಿಗೆ ಇಂದು ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ, ವಕ್ಫ್ ಬೋರ್ಡ್ ಕಾನೂನಿನ ತಿದ್ದುಪಡಿಯಿಂದ ದೇಶದ ಅನೇಕ ಅಲ್ಪಸಂಖ್ಯಾತ ಬಡವರಿಗೆ ನ್ಯಾಯ ಸಿಗಲಿದೆ ಹಾಗೂ ನೆಹರು ಕಾಲದಿಂದ ವಕ್ಫ್ ಕಮಿಟಿ ರಚನೆ ಮಾಡಿ ಕಾನೂನಿನ ಚೌಕಟ್ಟಿನಲ್ಲಿ ವಕ್ಫ್ ಬೋರ್ಡ್ ತೀರ್ಮಾನಕ್ಕೆ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ ಎಂದು ಕಾಂಗ್ರೆಸ್ ಆಡಳಿತಾವಧಿಯಲ್ಲಿ ಅವಕಾಶ ಕಲ್ಪಿಸಿಕೊಟ್ಟಿತು ಎಂದು ಹೇಳಿದರು.
ಕಾಂಗ್ರೆಸ್
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಪರ್ಯಾಸವೆಂದರೆ ವಿರೋಧ ಪಕ್ಷದ ಕಾನೂನುಬದ್ಧ ಹೋರಾಟಕ್ಕೆ ಆಡಳಿತ ಪಕ್ಷದವರು ಬ್ಲಾಕ್ ಮೇಲ್ ರೀತಿಯಲ್ಲಿ ಸಮಾವೇಶ ಮಾಡುವುದು ದುರಂತದ ಸಂಗತಿ. ಶೀಘ್ರದಲ್ಲೇ ಸಿಎಂ ರಾಜೀನಾಮೆ ಕೊಡುವ ಅನಿವಾರ್ಯತೆ ಬರುತ್ತದೆ. ಚುನಾವಣೆಯ ಪೂರ್ವಾವಧಿಯಿಂದಲೂ ಕಾಂಗ್ರೆಸ್ ನಾಯಕರು ಬಿಜೆಪಿಯ ಎಲ್ಲಾ ಹಗರಣಗಳನ್ನು ಬಿಚ್ಚಿಡುತ್ತೇವೆ ಎಂದು ಧಮಕಿ ಹಾಕುತ್ತಿದ್ದಾರೆ. ನಾನು ಆದಷ್ಟು ಬೇಗ ಬಿಜೆಪಿ ಯಾವುದೇ ಹಗರಣವಿದ್ದರೂ ನೀವು ಬಿಚ್ಚಿಡಿ ಎಂದು ವಿನಂತಿಸುತ್ತೇನೆ ಎಂದರು. ಹಾಗೂ ವಿಮಾನ ನಿಲ್ದಾಣ ತರಾತುರಿಯಲ್ಲಿ ಉದ್ಘಾಟನೆಯಾಗಿಲ್ಲ, ಶೇಕಡ ತೊಂಬತ್ತೊಂಬತ್ತರಷ್ಟು ಕೆಲಸ ಮುಗಿದಿದೆ, ವಿಮಾನಗಳು ಯಶಸ್ವಿಯಾಗಿ ಹಾರಾಟ ಮಾಡುತ್ತಿವೆ. ಏನಾದರೂ ಶಿವಮೊಗ್ಗದಲ್ಲಿ ವಿಮಾನ ಹಾರಾಟ ನಿಂತರೆ ಅದಕ್ಕೆ ಕಾಂಗ್ರೆಸ್ ಸರ್ಕಾರವೇ ಕಾರಣವಾಗುತ್ತದೆ. ಸರ್ಕಾರ ಗುತ್ತಿಗೆದಾರರಿಗೆ ಬಿಲ್ ಪಾವತಿ ಮಾಡದೆ ವಿಳಂಬವಾಗುತ್ತಿದೆ ಎಂದು ಹೇಳಿದರು.
ಕಾಂಗ್ರೆಸ್ ನಾಯಕರುಗಳು ಬಿಚ್ಚಿಡ್ತೀನಿ ಅನ್ನೋಂಥ ಪದ ತುಂಬಾ ಇಷ್ಟವಾದಂತ ಪದನೇ ಗೊತ್ತಿಲ್ಲ, ಅದು ಪದೇ ಪದೇ ಹೇಳ್ತಾರೆ. ಚುನಾವಣೆ ಪೂರ್ವದಲ್ಲೂ ಇದನ್ನೇ ಹೇಳ್ದಂತರು. ಚುನಾವಣೆ ಬಂದು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು, ಒಂದು ಒಂದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಆಯಿತು. ಯಾವುದು ಕೂಡ ನಾವು ಯಾವುದು ಕೂಡ ನಾವೇನು ವಿರೋಧ ಮಾಡಿಲ್ಲ. ಸಂತೋಷ, ತನಿಖೆ ಮಾಡಿಸ್ಲಿ. ಅದು ನಮ್ಮ ಶಿವಮೊಗ್ಗದ ಅಭಿವೃದ್ಧಿ ವಿಚಾರದಿಂದ ಹಿಡಿದು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ. ಸಂತೋಷ, ಮಾಡಿಸ್ಲಿ.
Sir, BJP J D S.
ಇವತ್ತು ನಮ್ಮ ಕುಟುಂಬದಲ್ಲೇ ಒಂದೇ ತಾಯಿ ಹುಟ್ಟಿದಂತೆ ಮಕ್ಕಳ ಮಧ್ಯೆನೇ ವ್ಯತ್ಯಾಸಗಳಿರುತ್ತೆ. ನಾವು ಪಕ್ಷ ಒಟ್ಟಾಗಿ ಒಂದಾಗಿ ಇಡೀ ರಾಜ್ಯದಲ್ಲಿ ಚುನಾವಣೆಯನ್ನು ಎದುರಿಸಿದ್ವಿ. ನಾವು ಲೋಕಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎನ್ ಡಿ ಎ ನೇತೃತ್ವ, ಬಿಜೆಪಿ ನೇತೃತ್ವ, ಜೆ ಡಿ ಎಸ್ ನೇತೃತ್ವ ನಾವು ಗೆದ್ದು ಬಂದಿದ್ದೀವಿ. ಕೆಲವು ಈ ರೀತಿಯಂಥ ಸಣ್ಣ ಪುಟ್ಟ ಕೊರತೆಗಳು ಕಂಡಾಗ ಕೂತು ಬಗೆಹರಿಸ್ಕೊಳ್ಳೋಕೆ ಅವಕಾಶ ಇದೆ, ಮಾಡ್ಕೊಂತೀವಿ ಸರ್. Thank you sir. ನಾ ಇನ್ನೇನು ಇದಕ್ಕೆ ಇದಕ್ಕೆಲ್ಲ ಉತ್ತರ ಕೊಡೋಕ್ಕಾಗತ್ತಾ ಸರ್? ನಾನು ದೇವ್ರಿಗೆ ಗೊತ್ತು, ಜನರಿಗೆ ಗೊತ್ತು, ಅವ್ರ ಆಶೀರ್ವಾದ ಮತ್ತೊಮ್ಮೆ ಇವತ್ತು ಇದು ಆರೋಪ ಮಾಡುವಂಥ ಸಂದರ್ಭ ಅಲ್ಲ. ತರಾತುರಿಯಲ್ಲೇ ಆಗಿದ್ದು ಒಳ್ಳೇದಾಗಿದೆ, ಉದ್ಘಾಟನೆ ಆಗಿದೆ, ವಿಮಾನಗಳ ಹಾರಾಟ ಶುರುವಾಗಿದೆ. ವಿಸಿಬಿಲಿಟಿ ಇಶ್ಯೂಸ್ ಸಣ್ಣ ಇಶ್ಯೂ, ತೊಂಬತ್ತೊಂಬತ್ತು ಪರ್ಸೆಂಟ್ ಒಳ್ಳೆ ಕೆಲಸ ಮಾಡಿ ಇನ್ನೊಂದು ಪರ್ಸೆಂಟ್ ಕೆಲಸ ಉಳಿದಾಗ ಆ ಒಂದು ಪರ್ಸೆಂಟ್ ಈ ಒಂದೂವರೆ ವರ್ಷ ಇವ್ರು ತೆಗೆದುಕೊಳ್ತಾರೆ ಅಂದ್ರೆ ಅದು ನನ್ನ ಪ್ರಶ್ನೆ. ಸರ್ಕಾರ ಬಂದು ಮಾರೇ ದಿನನೇ ಗೌರವಂತೆ ಎಲ್ಲ ನಾಯಕರನ್ನ ಗೇಟ್ ಭೇಟಿ ಮಾಡಿದ್ದೀನಿ. ನಿನ್ನೆ ಫಾಲೋಅಪ್ ಮಾಡಿ ಒತ್ತಡಕ್ಕೆ ಮಧ್ಯೆ ಈ ನೈಟ್ ಲ್ಯಾಂಡಿಂಗಿಗೆ ಕೆಲಸ ಮಾಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಇನ್ನಾದರೂ ಕೂಡ ಇವರು P W D, K S I D C ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಗ ಒಟ್ಟಾಗಿ ಒಂದಾಗಿ ಬೇಗ ಕೆಲಸ ಮುಗಿಸ್ಕೊಟ್ರೆ ನಮ್ಮ ಶಿವಮೊಗ್ಗ ಗೌರವ ಬರುತ್ತೆ. ನಾಳೆ ಏನಾದರೂ ಶಿವಮೊಗ್ಗ ಏರ್ಪೋರ್ಟ್ ಬೀಗ ಅಂತ ಸ್ಥಿತಿ ಏನೋ ಬಂತು ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ ಆಗುತ್ತೆ. ಆಗ ಎಚ್ಚರಿಕೆನ ಕೊಡ್ತೀನಿ, ಆದಷ್ಟು ಬೇಗ ಒಂದೂವರೆ ವರ್ಷ ಆಯಿತು ನಮ್ಮ infrastructure department K S I D C ವಹಿಸ್ಕೊ ಇದು ವಹಿಸ್ಕೊಂಡಿರೋದು. ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಕೆಲಸ ಮಾಡಿದ್ವಿ. ಇಶ್ಯೂ ಏನು ಎಲ್ಲದೂ ಪ್ರೋಗ್ರಾಮು ಕೂಡ ನಾವು ಕೊಟ್ಟಂತ ಕಾರ್ಯಕ್ರಮದಲ್ಲಿ ಇತ್ತು. ಅವ್ನು ಕಾಂಟ್ರಾಕ್ಟ್ ಪೇಮೆಂಟ್ ಮಾಡಿಲ್ಲ, ಅವ್ನು ಕೆಲಸ ಮಾಡಿಲ್ಲ. ಅನೇ ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ನಂತರ ರಚನೆ ಆದಂತ
ತಿರ್ಗಾ ಕೆಳಗೆ.
ನೆಹರು ಅವರ ಕಾಲದಿಂದ ಸನ್ಮಾನ್ಯ ಶ್ರೀಯುತ ನರಸಿಂಹರಾವ್ ಅವರು ಇದ್ದಾಗ ಈ ವಕ್ಫ್ ಸಮಿತಿಯನ್ನ ಏನು ರಚನೆಯನ್ನ ಮಾಡಿ ವಕ್ಫ್ ಸಮಿತಿಯಲ್ಲಿ ಅದರ ಒಂದು ಚೌಕಟ್ಟಲ್ಲಿ ಬರುವಂತ ಅಧಿಕಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಪ್ರಶ್ನೆ ಮಾಡುವಂತ ಒಂದು ಅವಕಾಶ ಕಾನೂನಲ್ಲಿ ಇಲ್ಲ. ಆ ರೀತಿಯಂತ ಒಂದು ಸಂಪೂರ್ಣವಾದಂತ ಒಂದು ಆರ್ಗನೈಸೇಷನ್ಗೆ ಒಂದು ಸಂವಿಧಾನಬದ್ಧವಾದಂತ ಒಂದು ಅವಕಾಶವನ್ನ ಈ ಕಾಂಗ್ರೆಸ್ ಸರ್ಕಾರ ಆಡಳಿತ ಅವಧಿಯಲ್ಲಿ ಕೊಟ್ಟಿದ್ರು. ಅದನ್ನು ಮರುಪರಿಶೀಲನೆ ಮಾಡಲಿಕ್ಕೆ, ಕೆಲವು ತಿದ್ದುಪಡಿಯನ್ನು ತರಲಿಕ್ಕೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆ ಒಂದು ವಕ್ಫ್ಗೆ ಸಂಬಂಧಪಟ್ಟಂತ ಎಲ್ಲ ಆಡಳಿತವನ್ನ ತರಬೇಕು.
ಸೇರ್ಬೇಕಲ್ಲ.
ಅದ್ರಲ್ಲಿ ಈಗಿರುವಂತ ವ್ಯವಸ್ಥೆ ಇರುತ್ತೆ, ಅದ್ರಲ್ಲಿ ಮಹಿಳೆಯರು ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ಒಂದು ಸಂವಿಧಾನಬದ್ಧವಾದಂತ ಒಂದು ಪ್ರಶ್ನೆ ಮಾಡೋಕ್ಕೆ ಒಂದು ನ್ಯಾಯಾಲಯಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟು ನಿನ್ನೆ ಒಂದು ತಿದ್ದುಪಡಿಯನ್ನ ಮನ್ನೆಯನ್ನ ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾಡಿದ್ದಾರೆ. ಈ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಇಡುವಂತ ಪ್ರಯತ್ನ ಆಗಿದೆ. ಬರುವಂತದ್ರಲ್ಲಿ ನೂರಕ್ಕೆ ನೂರು ಸ್ಪಷ್ಟವಾಗಿದೆ. ಇವತ್ತು ವಕ್ಫ್ ಆಸ್ತಿ ಸುಮಾರು ಒಂದೂವರೆ ಲಕ್ಷ ಎಕರೆಯಿಂದ ಹಿಡಿದು ಇವತ್ತು ಒಂಬತ್ತು ಲಕ್ಷ ಎಕರೆವರೆಗೂ ಕೂಡ ಹೆಚ್ಚಾಗಿದೆ. ಸುಮಾರು ಎಂಟೂವರೆ ಲಕ್ಷ ಪ್ರಾಪರ್ಟಿಗಳು ಇಡೀ ದೇಶದಲ್ಲಿದೆ. ಯಾವುದೋ ಕೇವಲ ಶ್ರೀಮಂತ ಜನಾಂಗದ ಒಂದು ಚೌಕಟ್ಟಲ್ಲಿ ಇದು ಎಲ್ಲದೂ ಕೂಡ ಇದೆ. ಇದನ್ನ.